ಎಲ್ಲ ಸಂತೋಷವುಳ್ಳವರಾಗಿ ನಮ್ಮ ಚಪ್ಪಾಳೆ ತಟ್ಟುತ್ತಾ ಮಧ್ಯಾಹ್ನದ ವೇಳೆಯಲ್ಲಿ ಕರ್ತನನ್ನು ಆರಾಧಿಸೋಣ. ಹೇಳೋಣ, ಎಂದು ಆನಂದ, ಎಂದು ಆನಂದ ನನ್ನ ಯೇಸು ನೀಡುವ, ಎಂದು ಆನಂದ ನನ್ನ ಯೇಸು ನೀಡುವ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ನಾನು ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಎಂದು ಆನಂದ ನನ್ನ ಯೇಸು ನೀಡುವ, ಎಂದು ಆನಂದ ನನ್ನ ಯೇಸು ನೀಡುವ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ನಾನು ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಹಾಲೆಲೂಯಾ ಆನಂದವೇ, ಹಾಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ನಾನು ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಉನ್ನತ ಮರೆಯಲಿ ಶಕ್ತನ ನೆರಳಲಿ ಎಂದು ಇರುವೆನು, ಉನ್ನತ ಮರೆಯಲಿ ಶಕ್ತನ ನೆರಳಲಿ ಎಂದು ಇರುವೆನು. ಕರ್ತನ ನೋಡಿ ಆಶ್ರಯ ಬಂಡೆ ಎಂದೇ ಕರೆವೆನು. ಹಲ್ಲೆಲೂಯ. ಕರ್ತನ ನೋಡಿ ಆಶ್ರಯ ಬಂಡೆ ಎಂದೇ ಕರೆವೆನು. ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ನಾನು ಸ್ತುತಿಸುವೆ ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ರೆಕ್ಕೆಯಿಂದ ನನ್ನನ್ನು ಹೊದಿಸಿ ಕಾದು ನಡೆಸುವ, ರೆಕ್ಕೆಯಿಂದ ನನ್ನನ್ನು ಹೊದಿಸಿ ಕಾದು ನಡೆಸುವ ಆತನ ವಚನ ಆತ್ಮನ ಆಯುಧ ನನಗೆ ಖೇಡ್ಯವು. ಹಲ್ಲೆಲೂಯ. ಆತ್ಮನ ವಚನ ಆತ್ಮನ ಆಯುಧ ನನಗೆ ಖೇಡ್ಯವು. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ ಆನಂದವೇ, ಹಲ್ಲೆಲೂಯ ಆನಂದವೇ, ಹಲ್ಲೆಲೂಯ ಆನಂದವೇ. ಸ್ತುತಿಸುವೆ, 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 ಸ್ತುತಿಸುತ್ತಲೇ ಇರುವೆ. ನಾವು ಸ್ತುತಿಸುವೆ. ಮಾರ್ಗದಲ್ಲೆಲ್ಲ ನನ್ನನ್ನು ಕಾಯಲು ದೂತರು ನನಗುಂಟು. ಮಾರ್ಗದಲ್ಲೆಲ್ಲ ನನ್ನನ್ನು ಕಾಯಲು ದೂತರು ನನಗುಂಟು. ಕಾಲು ಕಲ್ಲಿಗೆ ತಗಲದ ಹಾಗೆ ಕರದಲ್ಲಿ ಹಿಡಿವರು. ಅಲ್ಲೆಲೂಯ. ಕಾಲು ಕಲ್ಲಿಗೆ ತಗಲದ ಹಾಗೆ. ಎಲ್ಲರೂ ಸೇರೋಣ. ಹಲ್ಲೆಲೂಯ, ಹಲ್ಲೆಲೂಯ ಆನಂದವೇ, ಹಲ್ಲೆಲೂಯ ಆನಂದವೇ, ಹಲ್ಲೆಲೂಯ ಆನಂದವೇ, ಹಲ್ಲೆಲೂಯ ಆನಂದವೇ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ನಾನು ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಹೋಗುವೆ. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಹೋಗುವೆ. ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ, ವೈರಿಯ ಸಕಲ ಅಧಿಕಾರ ನನಗುಂಟು. ಹಾಲೆಲೂಯ. ಇರೋದು ಒಂಥರ, ಹೇಳೋದು ಒಂಥರ ಮಾಡಬಾರ್ದು. ಆರಾಧನೆ ಅಂದ್ರೆ ಇದ್ದ ಹಾಗೇನೆ ಆರಾಧನೆ ಮಾಡ್ಬೇಕು. ನಾವ್ ಏನಿದ್ದೀವೋ ಹಾಗೆ ಆರಾಧನೆ ಮಾಡ್ಬೇಕಲ್ಲ. ಈಗೇನ್ ಆಡಿದ್ರಿ ಸ್ಟ್ಯಾನ್ಸ? ಸಿಂಹದ ಮೇಲೂ ಸರ್ಪದ ಮೇಲೂ ಕೂತ್ಕೊಂಡು ಯಾವತ್ ನಡೆದಿದ್ದೀರಾ ನೀವು? ಅಲ್ಲ, ಕೂತು ಯಾವತ್ ನಡಿಯಕ್ ಆಗ್ತದೆ? ತೊಸಿಬೋದು ಅಷ್ಟೇನೆ ಅಲ್ವಾ? ಅಲ್ವಾ? ಯಾಕೆ ನೀವು ಆಡ್ತಿರೋದೇನು?
Praise God, hallelujah. ನಡಿಬೇಕಂದ್ರೆ ನಿಂತು ನಡಿಬೇಕು. ಆಮೇನ್, ಹಾಲೆಲೂಯಾ. ಹೇಳೋಣ, ಸಿಂಹದ ಮೇಲೂ ಸರ್ಪದ ಮೇಲೂ, ಅಂದರೆ ಅದರ ಕಾರ್ಯಗಳ ಮೇಲೆ, ದುರಾತ್ಮನ ಶಕ್ತಿಗಳ ಮೇಲೆ ಜಯಿಸುವಂತ ಅಧಿಕಾರವನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ಆಮೇನ್, ಹಾಲೆಲೂಯಾ. ಅದು ಸಾಮಾನ್ಯವಾದ ಅಧಿಕಾರ ಅಲ್ಲ, ಮನುಷ್ಯರು ಕೊಡುವ ಅಧಿಕಾರ ಅಲ್ಲ, ಯಾವುದೋ ಒಂದು ಸ್ಥಾನಮಾನ ಕೊಡುವಂತ ಅಧಿಕಾರ ಅಲ್ಲ. ಸರ್ವಶಕ್ತನಾದ ದೇವರು ತಾನೇ ನಮಗೆ ಕೊಟ್ಟಿರುವಂತ ಒಂದು ಆಯುಧ. ಹಾಲೆಲೂಯಾ. ನಾವು ದೇವರ ಮಕ್ಕಳಾಗಿದ್ದೇವೆ. ಆ ಅಧಿಕಾರದಿಂದ ವೈರಿಯ ಕಾರ್ಯಗಳನ್ನು ನಾವು ಜಯಿಸುವವರಾಗಿದ್ದೇವೆ. ಆಮೇನ್. ಹೇಳೋಣ, Praise the Lord. ಹೇಳೋಣ, ಈಗ ಹೇಳೋಣ. ಸಿಂಹದ ಮೇಲೂ ಸರ್ಪದ ಮೇಲೂ ಕೂತ್ಕೊಂಡು ನಡಿಯಕ್ಕಾಗಲ್ಲ ಅಲ್ವಾ? ಕೂತಿ ನಡಿಯಕ್ಕಾಗಲ್ಲ. ಸೊ ನಿಂತಿದ್ದೇವೆ. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಹೋಗುವೆ. ಆದ್ರೂ ಬ್ರದರ್ ನೀವು ಹೇಳ್ದಾಗೆ ಮಾಡ್ತಿಲ್ಲ. ಹೆಂಗೆ? ಇಲ್ಲಿ ಸಿಂಹನೂ ಇಲ್ಲ ಸರ್ಪನೂ ಇಲ್ಲ, ಹೆಂಗೆ ಅದ್ರ ಮೇಲೆ ನಡೆಯೋದು? ಇದೇ ಅನ್ಕೊಂಡು ಹೋಗ್ಬೇಕು. ನಾವೇನ್ ಮೂಢನಂಬಿಕೆನ ನಂಬ್ತಿದ್ದೀವಿ? Hallelujah, hallelujah. ನೀವು ಒಂದು ಅರ್ಥ ಮಾಡಿಕೊಳ್ಬೇಕು. ಸಿಂಹ, ಹಾಲೆಲೂಯ. ಸಿಂಹದ ಸಿಂಬಲ್ ಏನು ನನ್ನ ಪ್ರೀತಿಯ ದೈವಜನರೇ? ಅದು ಭಯವನ್ನು ಹುಟ್ಟಿಸುವಂತದ್ದಾಗಿದೆ. ಆಮೇನ್. ಮರಣದ ಭಯವನ್ನು ಹುಟ್ಟಿಸುವಂತದ್ದಾಗಿದೆ. ಸರ್ಪದ ಕಲ್ಸ, ಆಮೇನ್. ಈ ಎಲ್ಲ ಶಕ್ತಿಗಳ ಮೇಲೆ, ಹಾಲೆಲೂಯ, ಈ ತರದ ಎಲ್ಲ ಶಕ್ತಿಗಳ ಮೇಲೆ ನಾನು ನಡೆದು ಹೋಗ್ತೀನಿ, ಜಯಿಸಿ ಹೋಗ್ತೇನೆ ಎಂಬುದಾಗಿ ಅರ್ಥ. Hallelujah, praise the Lord. ಅದನ್ನ ನೀವು ಮುಂದೆ ತಂದುಕೊಳ್ಳ್ರಿ. ಇದೇ ನನ್ನ ಕಾಲತ್ರ ಅಂತ. ಸಿಂಹನೂ ಇದೆ, ಸರ್ಪನೂ ಇದೆ, ವೈರಿಯ ಸಕಲ ಕಾರ್ಯಗಳು ಇದೆ. ಅದರ ಮೇಲೆ ನಾನು ಜಯಿಸಿ ನಡೆಯುತ್ತಾ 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 ನಾನು ಜಯಶಾಲಿ ಆಗ್ತೀನಿ ಎಂಬುದಾಗಿ ಹೇಳೋಣ. ಆಮೇನ್, ಹಾಲೆಲೂಯ. Come on people. ದೇವರು ಕೊಟ್ಟಿರುವಂತಹ ಅಧಿಕಾರದ ನಿಮಿತ್ತವಾಗಿ ನಾವು ವೈರಿಯ ಸಕಲ ತಂತ್ರಗಳನ್ನ, ಸಕಲ ಆಯುಧಗಳನ್ನ ನಾವು ಜಯಿಸುವವರಾಗಿದ್ದೇವೆ. ಹೇಳೋಣ ಈಗ, ಸಿಂಹದ ಮೇಲೂ ಸರ್ಪದ ಮೇಲೂ, ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೆ. ಓ, ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೆ ಹೋಗುವೆ. ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ಇನ್ನೊಂದು ಸಾರಿ ಹೇಳೋಣ.
ನನಗುಂಟು.
ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೆ ಓ, ನಿಮಗೆ ಅರ್ಥ ಆಗ್ಲಿಲ್ಲ.
ಹೋಗುವೆ.
ಸಿಂಹದ
ಮೇಲೂ ಸರ್ಪದ ಮೇಲೂ
ನಡೆದೇ ಹೋಗುವೆ.
ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ Amen.
ನನಗುಂಟು.
Hallelujah. ವೈರಿಯ ಸಕಲ
ಶಕ್ತಿಯ ಜಯಿಸಲು ನನಗುಂಟು.
ಅಧಿಕಾರ ಹೇಳೋಣ. ಹಲ್ಲೆಲೂಯಾ
ಆನಂದವೇ,
ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ
ಆನಂದವೇ,
ಹಲ್ಲೆಲೂಯಾ ಆನಂದವೇ. ಏನ್ ಮಾಡೋಣ? ಸ್ತುತಿಸುವೆ, ಸ್ತುತಿಸುವೆ,
ಸ್ತುತಿಸುತ್ತಲೇ ಇರುವೆ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಸ್ತುತಿಸುವೆ, ಸ್ತುತಿಸುವೆ,
ಸ್ತುತಿಸುತ್ತಲೇ ಇರುವೆ.
ನಾನು ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ನಾನು ಸ್ತುತಿಸುವೆ, ಸ್ತುತಿಸುವೆ,
ಸ್ತುತಿಸುತ್ತಲೇ ಇರುವೆ.
ಕಷ್ಟದ ಸಮಯದಿ ಕರೆಯುವ ನನಗೆ ಉತ್ತರ ನೀಡುವ, ಕಷ್ಟದ ಸಮಯದಿ ಕರೆಯುವ ನನಗೆ
ಉತ್ತರ ನೀಡುವ,
ನನ್ನೊಡನಿದ್ದು ಬಿಡುಗಡೆ ಕೊಟ್ಟು ನನ್ನನ್ನು ನಡೆಸುವ. ಹಲ್ಲೆಲೂಯಾ. ನನ್ನೊಡನಿದ್ದು
ಬಿಡುಗಡೆ ಕೊಟ್ಟು ನನ್ನನ್ನು ನಡೆಸುವ.
ಹೇಳೋಣ, ಹಲ್ಲೆಲೂಯಾ, ಆಮೆನ್. ಹಲ್ಲೆಲೂಯಾ
ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ.
ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ Praise God, hallelujah.
ಇರುವೆ.
ನಾವು ಸ್ತುತಿ ಮಾಡುವಂತವರು, ನಾವು ಸ್ತುತಿ ಎಂಬ ಜಯದ ಆಯುಧವನ್ನು ಹಿಡ್ಕೊಂಡು ಹೋಗುವವರು. Amen. Hallelujah. ಹೇಳೋಣ. ಇನ್ನೊಂದು ಸಾರಿ ಹೇಳೋಣ, ಸಿಂಹದ ಮೇಲೂ ಸರ್ಪದ ಮೇಲೂ ನಾನು ನಡೆಯುತ್ತೇನೆ, ಅದರ ಕಾರ್ಯಗಳ ಮೇಲೆ ನಾನು ನಡೀತೇನೆ, ಯೇಸುವಿನ ನಾಮದಲ್ಲಿ ನಾನು ನಡೆಯುತ್ತೇನೆ. ಹಾಲೆಲೂಯಾ. ಹೇಳೋಣ. ಓ ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ Amen.
ಹೋಗುವೆ.
Hallelujah.
ಸಿಂಹದ ಮೇಲೂ ಸರ್ಪದ ಮೇಲೂ
ನಡೆದೇ ಹೋಗುವೆ. ಯಾಕೆಂದರೆ ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ಹಲ್ಲೆಲೂಯಾ.
ನನಗುಂಟು. ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ನನಗುಂಟು. ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ.
ಸ್ತುತಿಸುವೆ,
ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ನಾನು ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಹೇಳೋಣ ಇಲ್ಲಿ.
ಇರುವೆ.
ಮಾರ್ಗದಲ್ಲೆಲ್ಲ ನನ್ನನ್ನು ಕಾಯಲು ದೂತರು. Amen. Hallelujah.
ಮಾರ್ಗದಲ್ಲೆಲ್ಲ ನನ್ನನ್ನು ಕಾಯಲು ದೂತರು
ನನಗುಂಟು. ಅವ್ರೇನ್ ಮಾಡ್ತಾರೆ?
ಕಾಲು ಕಲ್ಲಿಗೆ ತಗಲದ ಹಾಗೆ ಕರದಲ್ಲಿ ಹಿಡಿವರು.
ಓ ರಾಮ ಶಕದಲರೆ. ಓ ಹಾಲೆಲೂಯಾ. ಕಾಲು ಕಲ್ಲಿಗೆ ತಗಲದ ಹಾಗೆ
ಕರದಲ್ಲಿ ಹಿಡಿವರು.
Amen. Hallelujah.
Alleluia ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, alleluia ಆನಂದವೇ.
Hallelujah. Oh, praise you, Jesus. Hallelujah. ಸ್ತುತಿಸೋಣ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ನಾನು ಸ್ತುತಿಸುವೆ.
ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ರಿಮನವ ಶಕದಲದೆ. ಓ ಹೇಳೋಣ. ಸಿಂಹದ ಮೇಲೂ ಸರ್ಪದ ಮೇಲೆ ಏನ್ ಮಾಡ್ತೀರಾ?
ಮೇಲೂ ನಡೆದೇ ಹೋಗುವೆ.
ಓ ಹಾಲೆಲೂಯಾ. ಸಿಂಹದ ಸರ್ಪದ ಮೇಲೂ ನಡೆದೇ.
ಹೋಗುವೆ.
ಯಾಕೆ ಅಂದ್ರೆ ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ
ಅಧಿಕಾರ ನನಗುಂಟು.
ಓ ವೈರಿಯ ಸಕಲ ಶಕ್ತಿಯ ಜಯಿಸಲು ಎಲ್ಲರೂ ಎಲ್ಲರೂ ಸೇರಿ ತೋರ್ಸಲಿಕ್ಕೆ ಸ್ತುತಿಸ್.
ಅಧಿಕಾರ
ಓ
ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ, ಅಲ್ಲೆಲೂಯಾ ಆನಂದವೇ,
ಅಲ್ಲೆಲೂಯಾ ಆನಂದವೇ. ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ನಾನು ಸ್ತುತಿಸುವೆ.
ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ.
ಓ ರಾಮ ಶಕದಲದೆ. ನಾನು ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. ನಾನು ಸ್ತುತಿಸುವೆ, ಸ್ತುತಿಸುವೆ, ಸ್ತುತಿಸುತ್ತಲೇ ಇರುವೆ. Hallelujah, hallelujah. ಯೇಸುವು ದೇವರಲ್ಲ. ಹಾಲೆಲೂಯಾ. ಯೇಸುವು ದೇವರಲ್ಲ, ಯೇಸುವೇ ದೇವರು. ಆಮೆನ್. Hallelujah. Praise the Lord. ಆತನು ಮಾತ್ರವೇ ರಕ್ಷಕನು, ಒಡೆಯನಾಗಿ ನಮ್ಮ ಮಧ್ಯದಲ್ಲಿದ್ದಾನೆ. ನನ್ನ ಪ್ರೀತಿಯ ದೇವಜನರೇ, thank you Jesus. ಹೇಳೋಣ ಕರಗಳನ್ನೆತ್ತಿ. ಓ ಯೇಸುವೆ, ನಿಮಗೆ ಸ್ತೋತ್ರ. ಹಾಲೆಲೂಯಾ. ಈ ಮಧ್ಯಾಹ್ನದ ವೇಳೆಯಲ್ಲಿ ನಿನ್ನ ಕಡೆಗೆ, ನಿನ್ನ ಕರಗಳಿಗೆ, ನಮ್ಮ ಕರಗಳನ್ನು ನಿನ್ನ ಪರಲೋಕದ ಕಡೆಗೆ ನಾವು ತಿರುಗಿಸ್ತೇವೆ. ಎಸ್, ಪರಲೋಕದ ಕಡೆಗೆ ನಮ್ಮ ಕರಗಳನ್ನು ಎತ್ತುತ್ತೇವೆ ಸ್ವಾಮಿ. ಆರಾಧನೆ ಅಪ್ಪ, ಆರಾಧನೆ ಯೇಸುವೆ, ಆರಾಧನೆ ಆತ್ಮನೇ ಆರಾಧನೆ, ಆರಾಧನೆ ಅಪ್ಪ, ಆರಾಧನೆ ಯೇಸುವೆ, ಆರಾಧನೆ
ಆತ್ಮನೇ ಆರಾಧನೆ.
ಆರಾಧನೆ.
ಆರಾಧನೆ ಅಪ್ಪ, ಆರಾಧನೆ
ಯೇಸುವೆ ಆರಾಧನೆ,
ಆತ್ಮನೇ ಆರಾಧನೆ. Thank you Jesus. ಈ ಆರಾಧನೆಯ ಎಲ್ಲ ಮಹಿಮೆ, ಘನತೆ, ಗೌರವಗಳು ನಿನ್ನೊಬ್ಬಾತನಿಗೆ ಸಲ್ಲಲಿ. ಎಲ್ಲಾ ಮಹಿಮೆ ನಿನಗೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಪರಲೋಕದ ತಂದೆಯೇ, ಆಮೆನ್, ಆಮೆನ್.